ಎಲ್ಲರಿಗೂ ನಮಸ್ಕಾರ. ಭಾಗ್ಯಲಕ್ಷ್ಮಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ತಾಂಡವ್ ಶ್ರೇಷ್ಠನ ಹತ್ತಿರ ತನ್ನ ಮನಸ್ಸಿನ ಮಾತು ಹೇಳಿದಾಗ I love you ಹೇಳುತ್ತಾನೆ. ಆಗ ಶ್ರೇಷ್ಠ, ಇದೇನು ತಾಂಡವ್, ಇಷ್ಟು ಸತಾಯಿಸಬೇಕಾಗಿತ್ತ ಇದನ್ನು ಹೇಳೋಕ್ಕೆ ಅಂತ ಹೇಳಿದ್ದಕ್ಕೆ, ಯಾಕನಿ ಈ ರೀತಿ ಹೇಳ್ತೀಯ, ನಾನು ನಿನ್ನ ಇಷ್ಟಪಡ್ತೀನಿ, ನಿನಗೆ ಗೊತ್ತು ತಾನೇ? ಆ ಎಮ್ಮೆನ ನಾನು ಇಲ್ಲಿಗೆ ಕರ್ಕೊಂಡಾದರೂ ಬರ್ತಾಯಿದ್ದೆ ಅಲ್ವಾ? ಅವಳನ್ನು ಇಷ್ಟಪಡಲ್ಲ, ಅದಕ್ಕೆ ನಿನ್ನ ಜೊತೆ ಬಂದಿರೋದು. ಅವಳಿಗೆ ಟಿಕೆಟ್ ಸಿಕ್ತು, ಅದನ್ನೇ ಹೇಗಾದರೂ ಮಾಡಿ ನಾನೇ ತೆಗೆದುಕೊಂಡು ನಿನ್ನನ್ನು ಕರ್ಕೊಂಡು ಬಂದಿದ್ದೀನಿ. ಆದಷ್ಟು ಬೇಗ ಅವಳಿಗೆ ಮುಕ್ತಿ ಕೊಡಬೇಕು. ನನ್ನ ಜೀವನದಲ್ಲಿ ನಿನಗೆ ಸ್ಥಾನ, ನನ್ನ ಫ್ಯೂಚರ್ ಹೆಂಡ್ತಿ ನೀನೇ ಅಂತ ಹೇಳೋದನ್ನು ಭಾಗ್ಯ ಕೇಳಿಸಿಕೊಂಡು ಕುಸಿಯುತ್ತಾಳೆ. ಹಾಗಾದರೆ ಎಲ್ಲ ಹಿಂದಿನ ಮಾತು, ಇವರು ನನ್ನ ಹತ್ತಿರ ನಾಟಕ ಮಾಡುತ್ತಾ ಇದ್ದಿದ್ದ ಅಂತ ಹೇಳಿ ಹಿಂದಿನದೆಲ್ಲ ನೆನೆಸಿಕೊಳ್ಳುತ್ತಾಳೆ. ಈ ಕಡೆ ತಾಂಡವ್, ಹೇಗಾದರೂ ಮಾಡಿ ಆ ಎಮ್ಮೆಗೆ ಡೈವರ್ಸ್ ಕೊಡಬೇಕು, ಇನ್ನೇನು ಸ್ವಲ್ಪ ದಿನದಲ್ಲಿ ಡೈವರ್ಸ್ ಕೊಟ್ಟು ನಿನ್ನನ್ನು ಮದುವೆ ಆಗ್ತೀನಿ ಅಂತ ಹೇಳಿದ್ದಕ್ಕೆ ಶ್ರೇಷ್ಠ, ಹೌದು, ಅವಳಿಗೆ ಬುದ್ಧಿ ಕಲಿಸ್ಬೇಕು, ಭಾಗ್ಯನಿಗೆ ಎಷ್ಟು ಅವಮಾನ ಮಾಡಿದ್ದಾಳೆ, ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ ಅಂತ ಹೇಳಿ ಶ್ರೇಷ್ಠನು ಹೇಳ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.